ಇನ್ನು ನಮ್ಮ ಪ್ರಜಾಪ್ರತಿನಿಧಿಗಳ ನಡುವೆ ಈಗ ಏಕವಚನದಲ್ಲಿ ಅದೇ ರೀತಿಯಾಗಿ ಕೆಳಮಟ್ಟದ ಒಂದು ಭಾಷೆಯನ್ನ ಬಳಕೆ ಮಾಡಿ ಇಬ್ಬರು ನಾಯಕರ ನಡುವೆ ಈಗ ವಾದ ಪ್ರತಿವಾದಗಳು ನಡೀತಾ ಇದೆ, ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ನಾನು ವಿಜಯಪುರ ಜಿಲ್ಲೆಯವ, ನನಗೂ ಕೂಡ ಉತ್ತರ ಕನ್ನಡದ ಭಾಷೆ ಗೊತ್ತಿದೆ. ಬಾಗಲಕೋಟೆಗೆ ಬಂದು ಮುರುಗೇಶ್ ನಿರಾಣಿಗೆ ಸಚಿವ MB Patil ಖಡಕ್ಕಾಗಿ ತಿರುಗೇಟು ಕೊಟ್ಟಿದ್ದಾರೆ. ನಾನು ದನ ಕಾಯುವವನು ಎಂಬ ಶಬ್ದವನ್ನ ಬಳಸಿಲ್ಲ. ನಾನು ದನ ಕಾಯೋನು ಅನ್ನುವಂತಹ ಶಬ್ದ ಏನಿದೆ ಅದನ್ನ ಬಳಕೆ ಮಾಡಿಲ್ಲ. ನಿರಾಣಿ ವಿರುದ್ಧ ನಾನು ಏಕವಚನದಲ್ಲೂ ಕೂಡ ಮಾತನಾಡಿಲ್ಲ. ಮಿಸ್ಟರ್ ಮುರುಗೇಶ್ ನಿರಾಣಿ ತಾನಾಗಿಯೇ ದನ ಕಾಯುವ ಅಂತ ಅಂದ್ಕೊಂಡಿದ್ದಾರೆ. ಅದರಿಂದ ನನ್ನ ಕುರಿತ ಏಕವಚನದಲ್ಲಿ ಕೆಟ್ಟ ಭಾಷೆ ಆತ ಬಳಕೆ ಮಾಡಿದ್ದಾನೆ. ನನಗೆ ಸಂಬಂಧಪಟ್ಟಂತೆ ಏಕವಚನದಲ್ಲಿ ಕೆಟ್ಟ ಭಾಷೆಯನ್ನ ಬಳಕೆ ಮಾಡಿದ್ದಾನೆ. ನಾನು ವಿಜಯಪುರದವನೇ ಕಣ್ರಿ, ನನಗೂ ಎಲ್ಲಾ ಭಾಷೆಗಳು ಬರುತ್ತೆ. ನಿನ್ನ ಭಾಷೆಯಲ್ಲೇ ನಿನ್ನ ಸತ್ಯಾಂಶವನ್ನ ಬಿಚ್ಚಿಡ್ತೀನಿ ಅಂತ MB Patil ಅವರು ಕಿಡಿಕಾರಿದ್ದಾರೆ. ನಿನ್ನೆ MB Patil ವಿರುದ್ಧ ನಿರಾಣಿ ಅವರು ಹರಿಹಾಯ್ದಿದ್ರು. ಮುರುಗೇಶ್ ನಿರಾಣಿಗೆ ಇದೀಗ ತಿರುಗೇಟು ಕೊಟ್ಟಿದ್ದಾರೆ MB Patil ಅವರು. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ MB Patil ಅವರು ಬರೆದುಕೊಂಡಿದ್ದಾರೆ. MB Patil ಅವರು ಸಾಮಾಜಿಕ ಜಾಲತಾಣದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮುರುಗೇಶ್ ನಿರಾಣಿ ಅವರು ಏನು ಹೇಳಿಕೆ ಕೊಟ್ಟಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಉತ್ತರ ಕೊಟ್ಟಿದ್ದಾರೆ. ನಾನು ವಿಜಯಪುರ ಜಿಲ್ಲೆಯವನೇ, ನನಗೂ ನೀವು ಬಳಕೆ ಮಾಡಿದಂತಹ ಭಾಷೆ ನನಗೂ ಕೂಡ ಗೊತ್ತು. ಬಾಗಲಕೋಟೆಗೆ ಬಂದು ನಿನ್ನ ಭಾಷೆಯಲ್ಲೇ ಉತ್ತರ ಕೊಡ್ತೀನಿ ಅಂತ ಏಕವಚನದಲ್ಲೇ ಹರಿಹಾಯ್ದಿದ್ದಾರೆ. ಇನ್ನು ಮುರುಗೇಶ್ ನಿರಾಣಿಗೆ ಸಚಿವ MB Patil ಅವರು ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ನಾನು ದನ ಕಾಯೋನು ಅನ್ನುವಂತಹ ಶಬ್ದವನ್ನ ಎಲ್ಲೂ ಕೂಡ ಬಳಕೆ ಮಾಡಿಲ್ಲ. ಆದರೆ ಮುರುಗೇಶ್ ನಿರಾಣಿ ವಿರುದ್ಧ ನಾನು ಈ ಪದ ಬಳಕೆ ಮಾಡಿದೀನಿ ಅಂತ ಅನ್ಕೊಂಡು ಅವರು ನನ್ನ ವಿರುದ್ಧ ಈ ರೀತಿಯಾಗಿ ಪದ ಬಳಕೆ ಮಾಡಿದ್ದಾರೆ. ನಾನವರ ವಿರುದ್ಧ ಏಕವಚನದಲ್ಲೂ ಕೂಡ ಮಾತನಾಡಿಲ್ಲ. ಮುರುಗೇಶ್ ನಿರಾಣಿ ಅವರು ತಾನಾಗಿಯೇ ದನ ಕಾಯೋನು ಅಂತ ಅಂದ್ಕೊಂಡಿದ್ದಾರೆ. ಅದರಿಂದಾಗಿ ನನ್ನ ಕುರಿತ ಏಕವಚನದಲ್ಲಿ ಕೆಟ್ಟ ಭಾಷೆಯನ್ನ ಬಳಕೆ ಮಾಡಿದ್ದಾನೆ. ನನ್ನ ಬಗ್ಗೆ ಅವರು ಕೆಟ್ಟ ಭಾಷೆ ಬಳಕೆ ಮಾಡಿದ್ದಾರೆ. ನಾನು ವಿಜಯಪುರದವನೇ, ನನಗೂ ಎಲ್ಲಾ ಭಾಷೆಗಳು ಬರುತ್ತೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಕಾರಿದ್ದಾರೆ. ನಿನ್ನ ಭಾಷೆಯಲ್ಲೇ ನಿನ್ನ ಸತ್ಯಾಂಶವನ್ನ ಬಿಚ್ಚಿಡ್ತೀನಿ ಅಂತ MB Patil ಮಾಜಿ ಸಚಿವರ ವಿರುದ್ಧ ಹರಿಹಾಯ್ದಿದ್ದಾರೆ.
ಇನ್ನು ಸಾಮಾಜಿಕ ಖಾತೆಯಲ್ಲಿ ಬರೆದುಕೊಂಡಿರುವಂತಹ MB Patil ಅವರು ಒಂದು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ನಾನು ಎಲ್ಲೂ ಕೂಡ ಮುರುಗೇಶ್ ನಿರಾಣಿ ಅವರ ವಿರುದ್ಧ ಏಕವಚನದಲ್ಲಿ ಪದ ಬಳಕೆ ಮಾಡಿಲ್ಲ. ಅದೇ ರೀತಿ ನಾನು ಎಲ್ಲೂ ಕೂಡ ಅವರನ್ನ ದನ ಕಾಯೋನು ಅಂತ ಕೂಡ ಹೇಳಿಲ್ಲ. ಆದರೆ ಆ ಮುರುಗೇಶ್ ನಿರಾಣಿ ಅವರು ನನ್ನ ವಿರುದ್ಧ ಕೆಟ್ಟ ಪದ ಬಳಕೆ ಮಾಡಿದ್ದಾರೆ, ಕೆಟ್ಟ ಭಾಷೆಯನ್ನ ಬಳಸಿದ್ದಾನೆ. ನಾನು ಕೂಡ ವಿಜಯಪುರ ಜಿಲ್ಲೆಯವ, ಇಂತಹ ಎಲ್ಲಾ ಭಾಷೆಗಳು ನನಗೂ ಕೂಡ ಬರುತ್ತೆ ಅಂತ MB Patil ಅವರು ಕಿಡಿಕಾರಿದ್ದಾರೆ. ಬಾಗಲಕೋಟೆಯಲ್ಲೇ ಬಂದು ನಿನ್ನದೇ ಭಾಷೆಯಲ್ಲಿ ನಿನಗೆ ಉತ್ತರ ಕೊಡ್ತೀನಿ ಅಂತ ಕಿಡಿಕಾರಿದ್ದಾರೆ. ಹೀಗಾಗಿ MB Patil ಅವರು ಮುಂದಿನ ದಿನಗಳಲ್ಲಿ, ಅಂದ್ರೆ ಮುಂದೆ ಯಾವ ರೀತಿಯಾಗಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ ವಿರುದ್ಧ ಕಿಡಿಕಾರ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ.